ಇವತ್ತು ಆಹಾರ ಹೇಗಿದೆ ಅಂತ ಮಾತನಾಡೋಣ, ಶುರು ಮಾಡೋಣ. ವೇಗಕ್ಕೆ ಯಾವುದೇ ಬೋನಸ್ ಇಲ್ಲದೆ ನಿಖರತೆಯ ಪರೀಕ್ಷೆಗಾಗಿ ಒಟ್ಟಿಗೆ ಸೇರಿ. ಉನ್ನತ ಸ್ಥಾನಕ್ಕಾಗಿ ಸಾಧ್ಯವಾದಷ್ಟು ಸರಿಯಾದ ಉತ್ತರಗಳನ್ನು ಸಂಗ್ರಹಿಸಿ. ಅದು ಮೂರು ಎರಡು ಒಂದೇ ಬಾರಿಗೆ ಮಾಡಿದ ಆಹಾರ. ಅದು ತುಂಬಾ ನಿಧಾನವಾಗಿದೆ. ಮೊದಲು ಅವರಿಗೆ ಗೊತ್ತಿಲ್ಲದ ಈ ಆಹಾರ ಬೇಕು ಮತ್ತು ಬಿಳಿ ಮತ್ತು ಕೆಂಪು ಉಪ್ಪನ್ನು ಹಾಕಿ ಕ್ರಂಚ್ ಮಾಡಲು ಲೇಗಳನ್ನು ಬಳಸಿ ಒಟ್ಟಿಗೆ ಸೇರಿಸಿ ಫ್ರೈ ಮಾಡಿ ಹೀಗೆ ಮಾಡಿ ಆನಂದಿಸಿ. ಆಹಾರವು ಆಹಾರಕ್ಕೆ ಒಂದು ಕುಡ್ರ ಮತ್ತು ಅದನ್ನು ಖಾರವಾಗಿ ಹುರಿಯಿರಿ. ಬಿಳಿ ಉಪ್ಪು ಮತ್ತು ಕೆಂಪು ಉಪ್ಪು. ನೀಡುತ್ತದೆ. ನಾವು ಅದನ್ನು ಮಾಡಿದ್ದೇವೆ. ನಾನು ಅದಕ್ಕೂ ಆಟ ಆಡಿದೆ. ಅದು ಆಹಾರದಲ್ಲಿ ಇದೆ. ಮೊದಲು ಇದನ್ನು ತೆಗೆದುಕೊಂಡು ಬಿಳಿ ಮತ್ತು ಕೆಂಪು ಉಪ್ಪನ್ನು ಹಾಕಿ, ನಂತರ ಲೇಸ್ ಮಾಡಿ ಒಟ್ಟಿಗೆ ಹಾಕಿ ಫ್ರೈ ಮಾಡಿ ಇದನ್ನು ಹಾಕಿ ಇದನ್ನು ತಿನ್ನಿರಿ ಮತ್ತು ಈ ವಿಡಿಯೋವನ್ನು ನೋಡುವಾಗ ಆನಂದಿಸಿ. ಝಾಕ್ ಚೋಯ್ ವಿಡಿಯೋದಲ್ಲಿ ನೀವು ಇದನ್ನು ತಿನ್ನುತ್ತೀರಾ ಎಂದು ನೋಡಿ. ಅದಕ್ಕೆ ತಿಳಿದಿಲ್ಲದ ಪ್ರಶ್ನೆಯನ್ನು ಕೇಳಿದೆ ಮತ್ತು ಮುಂದಿನ ಪ್ರಶ್ನೆ ಬಿಳಿ ಮತ್ತು ಕೆಂಪು ಉಪ್ಪನ್ನು ಹಾಕಿ ಮತ್ತು ಮುಂದಿನ ಪ್ರಶ್ನೆ ಲೇಸ್ ಮುಂದಿನ ಪ್ರಶ್ನೆಯನ್ನು ಹಾಕಿ ನಂತರ ಅದನ್ನು ಒಟ್ಟಿಗೆ ಸೇರಿಸಿ ಮತ್ತು ಮುಂದಿನ ಪ್ರಶ್ನೆ ಫ್ರೈ ಮುಂದಿನ ಪ್ರಶ್ನೆ ಒಳ್ಳೆಯ ಸಾಸ್ ಹಾಕಿ ಮತ್ತು ಮುಂದಿನ ಪ್ರಶ್ನೆ ತಿನ್ನಿರಿ ಮತ್ತು ಕೊನೆಯ ಪ್ರಶ್ನೆ ಆನಂದಿಸಿ. ನಂತರ ಭೇಟಿಯಾಗೋಣ, ಬೈ ಬೈ. ನಂತರ ಭೇಟಿಯಾಗೋಣ, ಬೈ ಬೈ. ನಂತರ ಭೇಟಿಯಾಗೋಣ.